ಐದು ಸಲ ಒಂದು ಅವರಲ್ಲಿ ಐದು ಸಲ ಆಗಿದೆ.
ನೀವು
ನಮಗೆ ಫುಲ್ ಈ ಬಲಗಡೆ ಭಾಗ ಅಷ್ಟು ಫುಲ್ ಆಗಿತ್ತು ರೀ. ಬೆಳಗ್ಗೆ ಸಾಯಂಕಾಲ ಟ್ರೀಟ್ಮೆಂಟ್ ಅವ್ರು ಕೊಟ್ಟಿದ್ದು ಅದೇ ರೀತಿ ಪಾಲಿಸಿದ್ವಿ.
ಹಾಂ
ಪಾಲಿಸಿದಾಗ ಏನಂತು ನಮಗೆ ಗುಣ ಅನಿಸ್ತು ಬಂತು. ಆ ಮೆಡಿಸಿನ್ ತಗೊಂಡ್ರೆ ನೀವು ಸಂಪೂರ್ಣ ಗುಣ ಆಗ್ತೀರಿ ಅಂತ ಅವ್ರು ಹೇಳಿದ್ದಾರೆ.
ಓಕೆ ಹಾಂ
ಆ ಪ್ರಕಾರ ನಾವು ಪಾಲಿಸ್ತಾ ಬಂದೇವಿ.
ಶುಗರ್ ನಿಂದನೂ ಆಗ್ಬೋದು, ಹೈಪರ್ ಟೆನ್ಷನ್ ಇಂದನೂ ಆಗ್ಬೋದು, ಅದಾದ್ಮೇಲೆ ಬ್ಲಡ್ ಲೀಕೇಜ್ ಇಂದ ಆಗ್ಬೋದು, ಹೆಮರಾಯ್ಡ್ಸ್ ಇಂದ ಆಗ್ಬೋದು.
ಹಾಂ ಹ್ಞೂ ಹ್ಞೂ ಹ್ಞೂ
ಎರಡೇ ದಾರಿ ಇರೋದು ನಮಗೆ ಅಲ್ವಾ? ಒಂದು ಬದುಕ್ಬೇಕು, ಇಲ್ಲ ಬಂದ್ ಈಗ ಆಗಿರೋದನ್ನೇ ಅನ್ಭವಿಸ್ಕೊಂತ ಅದೇನಂತಾರಲ್ಲ ಅದೇ ಇದ್ರಲ್ಲೇ ಹೋಗ್ತಾ ಹೋಗ್ಬೇಕು. ನಮ್ಮ ಎಸ್ ವಿ ಪಿ ಎಲ್ ಸಂಸ್ಥೆ ಔಷಧಿಗಳೇನಿದಾವಲ್ಲ ಇವೆಲ್ಲ ಆರ್ಗ್ಯಾನಿಕ್ ಮತ್ತೆ ಇನ್ನೊಂದೇನಂದ್ರೆ ನ್ಯಾಚುರಲ್, ಜೀರೋ ಪರ್ಸೆಂಟ್ ಕೆಮಿಕಲ್ ಇರುತ್ತೆ ಇದರಲ್ಲಿ.
ಹ್ಞೂ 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 ಓಕೆ
ಪಾಯಿಂಟ್ ಒನ್ ಪರ್ಸೆಂಟ್ ಯಾವುದೇ ರೀತಿಯಿಂದ ಇಂಗ್ರೀಡಿಯೆಂಟ್ಸ್ ಇರಲ್ಲ ಬೇರೆದು.
ಹ್ಞೂ
ಗುಡ್ ಮಾರ್ನಿಂಗ್ ಇಂದ ಗುಡ್ ನೈಟ್ ವರ್ಗೂ ಇದಾವೆ.
ಓಕೆ
ನೀವು ಯಾವುದೇ ಇದು ಒಂದು ಟೂತ್ ಪೇಸ್ಟ್ ಬೇಕಾ, ನ್ಯಾಚುರಲ್ ಬಳಸ್ಬೇಕಾ, ಇಲ್ಲಿಗೆ ಬನ್ನಿ.
ಹಾಂ ಹಾಂ
ಓಕೆ, ಎಲ್ಲದಕ್ಕೂ ಇಲ್ಲಿ ಸಿಗುತ್ತೆ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಏನಾಗಿತ್ತು ನಿಮ್ಗೆ ಆ್ಯಕ್ಚುಲಿ?
ನಮಗೆ ಒಂದು ಸ್ವಲ್ಪ ನಮ್ಮ ಹೆಂಡತಿ ತೀರಿಕೊಂಡು ಏಳು ದಿನದಲ್ಲಿ ನಮಗೆ ಶಾಕ್ ಆಗಿತ್ತು ರೀ.
ಹಾಂ,
ಶಾಕ್ ಅಂದರೆ ಒಂದು ಅವರಲ್ಲಿ ನಿಮಗೆ ಐದು ಟೈಮ್ ಆಗಿದೆ, ಐದು ಟೈ ಹ್ಞೂ ಸ್ಟ್ರೋಕ್ ಆಗಿತ್ತು.
ಸ್ಟ್ರೋಕಾ?
ಇದು ಬಲಗಡೆ ಭಾಗ ಪೂರಾ ಆಗಿತ್ತು. ಐದು ದಿನ ಅಡ್ಮಿಟ್ ಮಾಡಿಕೊಂಡ್ರು, ಅದು ಆದರೂ ಗುಣ ಆಗಲಿಲ್ಲ.
ಹ್ಞೂ ಹ್ಞೂ
ಒಂದು ಫೋನಲ್ಲಿ ಒಂದು ವಾಟ್ಸಪ್ ಬಂದಿತ್ತು, ಅದನ್ನ ತಿಳಿದವರು ಇಂಥ ಹತ್ರ ಹೋಗೋಣ, ಅಲ್ಲಿ ಗುಣ ಆಗುತ್ತೆ ಅಂತ ಹೇಳಿದರು.
ಹ್ಞೂ ಹ್ಞೂ ಹ್ಞೂ
ಹೇಳಿದಾಗ ಮತ್ತೆ ಹೋಗೋಣ ಅಂತೇಳಿ ಬಂದ್ವಿ.
ಹಾಂ ಹಾಂ
ಇವರು ಟ್ರೀಟ್ಮೆಂಟ್ ಎಲ್ಲ ನಾವು ತಗೊಂಡಿವಿ ಇವ್ರು ಹೇಳಿದ ಪ್ರಕಾರ.
ಹಾಂ
ಇವ್ರು ನಮಗೆ ಮುಂಚೆ ಇಬ್ ಇಬ್ಬರಿಂದ ಕೂಡ ಮೂರು ಮೂರು ಜನದಿಂದ ಕೂಡ ನಮಗೆ ಎತ್ತಬೇಕಾಯ್ತು, ಎತ್ತಿ ಕುಂದರ್ಸ್ಬೇಕಾಯ್ತು.
ಫುಲ್ ಐದು ಸಲ ಸ್ಟ್ರೋಕ್ ಆಗಿತ್ತು.
ಐದು ಸಲ ಒಂದು ಅವರಲ್ಲಿ ಐದು ಸಲ ಆಗಿದೆ.
ನೀವು ಬೇರೆ ಹಾಸ್ಪಿಟ್ಲಿಗೆಲ್ಲ ಹೋಗಿಲ್ಲ?
ಆದ ಎಲ್ಲಿ ಹಾಸ್ಪಿಟ್ಲಿಗೆ ಹೋದಾಗ ಅದು ಆದ ತಕ್ಷಣ ರಾತ್ರಿ ಹತ್ತುವರೆ ಹನ್ನೊಂದು ಗಂಟೆಯಿಂದ ನಾನು ಬ ಇಲ್ಲಿ ರಾಣೆಬೆನ್ನೂರಿಗೆ ಕರ್ಕೊಂಡ್ಬಂದು ಇಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಒಂದು ಇಂಜೆಕ್ಷನ್ ಮಾಡಿ ಒಂದು ಗ್ಲುಕೋಸ್ ಹಾಕ್ಸಿದ್ರು.
ಹಾಂ ಓಕೆ.
ಹಾಕ್ಸಿದಂತ ಹೋಗ್ರಂತ ಯಾರೋ ಹೇಳಿದಾಗ ಅವ್ರು ಕರ್ಕೊಂಡು ಹೋದ್ರು. ಕರ್ಕೊಂಡು ಹೋದಾಗ ಅಲ್ಲಿ ಐದು ದಿನ ಅಡ್ಮಿಟ್ ಮಾಡ್ಕೊಂಡ್ರು. ಅಲ್ಲಿ ನಮಗೆ ಒಂದು ಹತ್ತು ಪೈಸೆ ಭಾಗದೊಟ್ಟು ನಮಗೆ ಗುಣ ಆಗಲಿಲ್ಲ.
ಎಷ್ಟು ಪರ್ಸೆಂಟ್ ಆಗಿತ್ತು ನಿಮಗೆ?
ನಮಗೆ ಫುಲ್ಲು ಈ ಬಲಗಡೆ ಭಾಗ ಅಷ್ಟು ಫುಲ್ ಆಗಿತ್ತು ರೀ.
ಯಾವ ಕಡೆ ಇಟ್ಕೊಂಡು
ಹ್ಞೂ ಹ್ಞೂ
ಈ ಬಲಗಡೆ ಭಾಗ ಏನು ಏನು ಇದು ಇದ್ದಲ್ರಿ.
ಭಾಗ ಏನೇನಂತಲ್ಲ, ನಾಲ್ಕು ಮೂರು ಮಂದಿ ನಾಲ್ಕು ಮಂದಿ ಎತ್ತಿ ಹಾಕ್ಬೇಕು, ಕುಂದ್ರಸ್ಬೇಕು.
ಹ್ಮ್ ಹಾಕ್ಬೇಕು ಕುಂದರ್ಸ್ಬೇಕು ಆ ರೀತಿ ಆಗೈತ್ರಿ.
ಮಾತಾಡೋಕೆ ಆಗ್ತಿರ್ಲಿಲ್ಲ.
ಮಾತಾಡಕ ಸ್ವಲ್ಪ ಸ್ವಲ್ಪ ಅಲ್ಪ ಸ್ವಲ್ಪ ಮಾತಾಡ್ತಿದ್ರಿ ಅವಾಗ, ಅಂದ್ರೆ ಇಷ್ಟು ಕರೆಕ್ಟಾಗಿ ಮಾತಾಡ್ತಾ ಇರ್ಲಿಲ್ಲ.
ಹಾಂ ಈಗ ನೀವು ಅಂದ್ರೆ ಈಗ ಐದು ಸಲ ಸ್ಟ್ರೋಕ್ ಆಯ್ತಲ್ಲ, ಫುಲ್ ಅನ್ಕಾನ್ಶಿಯಸ್ ಆಗ್ಬಿಟ್ಟಿದ್ರಿ ಹಂಗಾದ್ರೆ, ಏನೂ ಇರ್ಲಿಲ್ಲ.
ಹ್ಮ್ ಹೌದ್ರಿ, ಏನು ಇರ್ಲಿಲ್ಲ ನನಗೆ. ಈ ಬಲಗಡೆ ಭಾಗ ಎದ್ದೊಳ್ಳಿಕ್ಕೆ ಕುಂದ್ರಲಿಕ್ಕೆ ಯಾವ ರೀತಿಯಿಂದ ಏನ್ ಮಾಡ್ಬೇಕು ಅನ್ನೋದು ನಮಗೆ ತಿಳಿತಾ ಇರ್ಲಿಲ್ಲ.
ಎಷ್ಟು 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 ದಿನ ಆಯ್ತು ಇದಾಗಿ?
ಇದು ಆಗಿ ಕರೆಕ್ಟ್ ಒಂದು ಎರಡು ತಿಂಗಳ ಮ್ಯಾಗಲೆ ಒಂದು ಆರು ದಿನ ಏಳು ದಿನ ಆಗಿರ್ಬೋದು ಅಷ್ಟೇ.
ಈಗ ನೀವು ಇಲ್ಲಿ ಬರುವಾಗ ಹೆಂಗಿದ್ರಿ ಹಂಗಾದ್ರೆ?
ಇಲ್ಲಿ ಬರುವಾಗ ಇಲ್ಲಿ ಬರುವಾಗ ನಾನು ಬಂದೆ, ಸ್ವಲ್ಪ ನಡ್ಕಂತಾನೆ ಬಂದೆ, ಕೈ ಹಿಡ್ಕೊಂಡು ನಡ್ಸ್ಕೊಂತ ಬಂದ್ರು.
ಅದೇ ತರ ಇತ್ತ ಸಿಚುವೇಶನ್? ಹಾಂ ಹ್ಮ್
ಇಲ್ಲೆಲ್ಲ ಟ್ರೀಟ್ಮೆಂಟ್ ಎಲ್ಲ ಹೇಳಿದ್ರು.
ಏನೆಲ್ಲ ಕೊಟ್ರು ಇಲ್ಲಿ?
ಅವರು ಹೇಳಿದ ಪ್ರಕಾರ ಚೆಕ್ ಮಾಡಿದ್ರು, ಟ್ರೀಟ್ಮೆಂಟ್ ಎಲ್ಲ ಅವ್ರು ಬರ್ದು ಕೊಟ್ಟರು.
ಹಾಂ ಹಾಂ
ಅವೆಲ್ಲ ಟ್ರೀಟ್ಮೆಂಟ್ ನಾವು ಕರೆಕ್ಟಾಗಿ ತಗೊಂಡ್ವಿ.
ಹಾಂ
ಅವರು ಇನ್ನೊಂದು ನಾವು ಕರೆಕ್ಟಾಗಿ ಪಾಲಿಸಿದ್ವಿ. ಅವರು ಹೇಳಿದ ಪ್ರಕಾರ ಬೆಳಗ್ಗೆ ಸಾಯಂಕಾಲ ಆ ಟ್ರೀಟ್ಮೆಂಟ್ ಅವ್ರು ಕೊಟ್ಟಿದ್ದು ಅದೇ ರೀತಿ ಪಾಲಿಸಿದ್ವಿ.
ಹ್ಮ್ ಹಾಂ.
ಪಾಲಿಸಿದಾಗ ಏನಂತು ನಮಗೆ ಗುಣ ಅನಿಸ್ತು ಬಂತು.
ಈಗ ಈಗ ಈ ಸಂಪೂರ್ಣ ಈಗ ನೀವು ನಿಮ್ಮನ್ನ ನೋಡಿದ್ರೆ ಸರಿಯಾದಂಗಿದೆ, ಮೊದ್ಲಿದ್ದಂಗೆ ಏನೂ ಇಲ್ಲ ಈಗ.
ಹ್ಞೂ ರೀ. ಮತ್ತೆ ಹಾಂ ಬಂದಿದೆ ಬಂದು ಹ್ಞೂ ಸರಿಯಾಗಿದೆ.
ನೀವೇ ನಡ್ಕೊಂಡು ಬಂದ್ರಿ ಈಗ, ನೋಡಿದೆ ನಾನು. ಈಗ ಆಲ್ಮೋಸ್ಟ್ ಸರಿಯಾಗಿದೆ ಹಂಗಾದ್ರಲ್ಲ? ಹಾಂ ಹಾಂ
ಅಂದರೆ ಸ ನಮಗೆ ಒಂದು ಸ್ವಲ್ಪ ಏನು ರೀ ಈ ಬಲಗಡೆ ಭಾಗ ಸ್ವಲ್ಪ ಜೌಗಾದಂಗೆ ಆಗುತ್ತೆ, ಇದು ಒಂದು ಸ್ವಲ್ಪ ಇಲ್ಲಿ ಕೈ ನೋವು ಬರುತ್ತೆ.
ಹಾಂ ಹಾಂ. ಹ್ಞೂ ಹ್ಞೂ.
ನಮಗೆ ಇನ್ನೂ ಒಂದೂವರೆ ತಿಂಗಳು ಟೈಮ್ ಇದೆ, ಆ ಮೆಡಿಸಿನ್ ತಗೊಂಡ್ರೆ ನೀವು ಸಂಪೂರ್ಣ ಗುಣ ಆಗ್ತೀರಿ ಅಂತ ಅವ್ರು ಹೇಳಿದ್ದಾರೆ.
ಓಕೆ. ಹಾಂ.
ಆ ಪ್ರಕಾರ ನಾವು ಪಾಲಿಸ್ತಾ ಬಂದೇವಿ.
ಓಕೆ ಓಕೆ ಓಕೆ.
ಹ್ಞೂ
ಅಲ್ಲ ಸರ್, ಈಗ ನಿಮಗೆ ಕೈ ಎತ್ತಕ್ಕ ಮಾಡಕ್ಕ ಬರ್ತಿತ್ತ?
ಹ್ಞೂ ಎತ್ತಕ್ಕೆ ಇದು ಇಷ್ಟೆಲ್ಲ ಮಾಡ್ತೀನಿ, ವರ್ಕ್ ಮಾಡ್ತೀನಿ ಅಂದರೆ ಕೆಲಸ ಮಾಡಲಿಕ್ಕೆ ಮಾತ್ರ ಒಂದು ಸ್ವಲ್ಪ ತೊಂದರೆ ಆಗುತ್ತೆ ನಮಗೆ. ಆದಷ್ಟು ಬೇಗ ನಾವು ಊಟ ಕೆಲಸ ಮಾಡಬೇಕು ಅಂತ ನಮ್ಮ ಆಶಯಗಳು.
ಸ್ವಲ್ಪ ಊಟಕ್ಕೆ ಅವರಿಗೆ ಊಟ ಮಾಡಕ್ ಆಗ್ತಾ ಇಲ್ಲ.
ಹಾಂ.
ನಿಮ್ಮ ಹೆಸರು?
ಅವ್ರ ಹೆಸರು ಶಿವಪ್ಪ.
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 ಎಲ್ಲಿಂದ ಬಂದಿದ್ದು ನೀವು?
ಏನ್ರಿ ನಮ್ಮದು ಹಾವೇರಿ ಡಿಸ್ಟಿಕ್ ರೀ, ರಟ್ಟೀಹಳ್ಳಿ ತಾಲೂಕು, ಬುಳ್ಳಾಪುರ ಅಂತ ನಮ್ಮ ನಮ್ಮೂರು.
ಎಲ್ಲಿಂದ ಬಂದಿದ್ದು? ಹ್ಞೂ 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 ಹ್ಞೂ.
ಇವ್ರೂರು ಹರಿಹರ ತಾಲೂಕು, ದಾವಣಗೆರೆ ಜಿಲ್ಲೆ, ಕೊಕ್ನೂರು ಅಂತ.
ಹಾಂ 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 ಹಾಂ. ಈಗ ಅಲ್ಲಿಂದ ಬಂದಿದ್ದಾ?
ಹ್ಞೂ ರೀ.
ಏನೇನ್ ಮಾಡ್ತಿದ್ರಿ ಔಷಧಿ ಅಂದ್ರೆ?
ಓಕೆ ಓಕೆ.
ಹೊಟ್ಟೆಗೆ ತಗೊಳ್ಳೋದು ಏನ್ರ ಇತ್ತ, ಏನಿತ್ತು?
ಈ ಮೆಡಿಸಿನ್ನು ಎರಡು ಟೈಮು ಮಾತ್ರೆ ಇದೆ, ಎರಡು ಟೈಮು ಅದು ಎರಡು ಥರ ಒಂದು ಟಾನಿಕ್ ಇದೆ, ಒಂದು ಪೌಡ್ರ್ ಇದೆ.
ಹಾಂ ಹಾಂ
ಅದೆಲ್ಲ ಅವ್ರು ಹೇಳಿದ ಪ್ರಕಾರ, ಅವ್ರು ಕೊಟ್ಟದ್ದು ಪ್ರಕಾರ ಬಿಸಿನೀರಲ್ಲಿ ತಗೊಂತ ನಾನು ಇದು ಮಾಡ್ತಾಯಿದ್ದೆ.
ಹಾಂ ಹಾಂ. ಓಕೆ.
ಪಥ್ಯ ಮಾತ್ರ ಅಷ್ಟೇ ಕರೆಕ್ಟಾಗಿ ಪಥ್ಯ ಮಾಡಿದೆ.
ಹಾಂ
ಒಂದು ತಿನ್ನೋಂಥ ವಸ್ತುಗಳು ಏನಿದೆಯಲ್ಲ, ಒಂದು ಚಿಕನ್ ಆಗಲಿ, ಮೀನಾಗಲಿ, ಮಟನ್ ಆಗಲಿ, ತತ್ತಿ ಆಗಲಿ, ಇದು ಯಾವ್ದು ಯಾವುದು ತಿಂತ ಇರಲಿಲ್ಲ.
ಹಾಂ ಹಾಂ.
ನಾವು ಮೊದಲ ಒಂದು ಹಸಿಮೆಣಸಾಗಲಿ, ಮುಳುಗಾಯಿ ಆಗಲಿ, ಒಂದು ಆಲೂಗಡ್ಡೆ ಆಗಲಿ, ಇವು ಯಾವುದೂ ಉಪಯೋಗಿಸಿಲ್ಲ.
ಹ್ಞೂ
ಅಷ್ಟು ಉಪಯೋಗಿಸ್ದಂಗೆ ನಮ್ಮ ಟ್ರೀಟ್ಮೆಂಟ್, ಅವ್ರ ಟ್ರೀಟ್ಮೆಂಟಿಗೆ ನಾವು ಅಷ್ಟು ಕರೆಕ್ಟಾಗಿ ನಾವು ಪಾಲಿಸ್ಬೇಕು ಅಂದು ನಾವು ಅವ್ರು ಹೇಳಿದ ಪ್ರಕಾರ ನಾವು ನಡ್ಕೊಂತ ಆ ರೀತಿ ನಾವು ತಗೊಳ್ತಾ ಇದ್ದೇವೆ ರೀ.
ಹ್ಞೂ. ಬಂದಿದೆ. ಹಾಂ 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 ಹಾಂ.
ಅಲ್ಲ, ಈಗ ನೀವು ಕೊಟ್ಟಿದ್ರಲ್ಲ ಇಲ್ಲಿ ಔಷಧಿ S V P L ಕಂಪನಿಯಿಂದ, ಈಗ ನಿಮಗೆ ಹಚ್ಕೊಳಕ್ ಏನಾದ್ರು ಕೊಟ್ಟಿದ್ವಾ?
ಹ್ಞೂ ಹ್ಞೂ
ಏನು
ಅದು ಹಚ್ಚಿ ಒಂದು ಕೊಬ್ಬರಿ ಎಣ್ಣೆಯಲ್ಲಿ ಹಚ್ಚಿ ಒಂದು ಸ್ವಲ್ಪ ಕೊಬ್ಬರಿ ಎಣ್ಣೆ ಒಳಗೆ ಬಿಸಿ ಮಾಡಿ
ಏನ್ ಮಾಡ್ತಿದ್ರಿ ಕೊಬ್ಬರಿ ಎಣ್ಣೆಲಿ? ಅದು ಬಿಡಿಸಿ ಹೇಳ್ರಿ.
ಹ್ಞೂ
ಅದು ಎಣ್ಣೆ ಒಂದು ಹತ್ತು ಹನಿ ಒಂದು ಐದು ಹನಿ ಅದನ್ನ ಕೊಡ್ತಿದ್ರು. ಅದನ್ನ ಹಚ್ಚಿ ಒಂದು ಸ್ವಲ್ಪ ಮಸಾಜ್ ಮಾಡಿ ಬಿಸಿನೀರಲ್ಲಿ ಸ್ನಾನ ಮಾಡಿ.
ಸ್ನಾನ ಮಾಡ್ತಿದ್ರಿ.
ಹ್ಞೂ
ಹ್ಞೂ ಹ್ಞೂ
ಹೊಟ್ಟೆಗೆ ತಗೊಳ್ಳೋದು ಎಷ್ಟು ನಮ್ನಿ
ಹೊಟ್ಟೆ ತೊಳೆದು ಒಂದು ಮಾತ್ರೆ ಎರಡು ಥರ ಎರಡು ಥರ ಔಷಧಿ ಇದು
ಹ್ಞೂ
ಔಷಧಿ?
ಟಾನಿಕು
ಹಾ,
ಹ್ಞೂ ಹ್ಞೂ. ಈಗ ನಿಮ್ಮ ಬಿ ಪಿ ಇತ್ತಾ?
ಒಂದು ಪೌಡ್ರ್. ಬಿ ಪಿ ಅದು ಏನಿಲ್ಲ ರೀ, ಬಿ ಪಿ ಇರಲಿಲ್ಲ.
ಏನೂ ಇರಲಿಲ್ಲ. ಈಗ ಚೆಕ್ ಮಾಡಿದ್ದೀರಾ ಈಗ?
ನಾವು ಚೆಕ್ ಮಾಡಿ ತೋರಿಸಿದ್ರಿ, ಬಿ ಪಿ ಏನಿಲ್ಲ ನಮಗೆ, ಎಲ್ಲ ನಾರ್ಮಲ್ ಇದೆ ಅಂತ ತೋ ಹೇಳ್ತೀವಿ.
ಹಾಂ ಹಾಂ ಹಾಂ. ಆದರೂ ನಿಮ್ಗೆ ಸ್ಟ್ರೋಕ್ ಆಯಿತು.
ಹ್ಞೂ ಸೋಕಾಗಿ
ಹ್ಞೂ ಹ್ಞೂ ಹ್ಞೂ. ಇಲ್ಲ.
ಇವರು ಮಿಸಸ್ ತೀರ್ಕೊಂಡಿದ್ದಕ್ಕೆ ಆ ತರ
ನಮ್ಮ ಮಿಷನ್ ತೀರ್ಕೊಂಡು ಏಳು ದಿನದಲ್ಲಿ ನನಗೆ ಈಗ ಈ ರೀತಿ ಆಗಿದೆ.
ಓ, ಶಾಕ್ ಆಗಿತ್ತು ನಿಮಗೆ.
ಶಾಕ್ ಆಗಿ ಆ ತರ ಆಗಿತ್ತು.
ಹಾಂ ಹಾಂ.
ಈ ತರ ಸುಮಾರಷ್ಟು ಕೇಸಸ್ ಇದಾವೆ
ಈಗ ನಾನು ಕೇಳೋದು, ಈಗ ಇವರಿಗೆ ಬಿ ಪಿ ಇಲ್ಲ, ನಾರ್ಮಲ್ ಇದೆ ಅಂದ್ರೂ ಯಾಕೆ ಇವ್ರಿಗೆ ಹಿಂಗಾಯ್ತು ಅಂತ?
ಸರ್. ಮೊದಲನೇದು ಏನಂತಂದ್ರೆ ಮನುಷ್ಯನ್ಗೆ ಹೈಪರ್ ಟೆನ್ಷನ್.
ಹ್ಞೂ. ಓಕೆ.
ಇವ್ರ ಮಿಸಸ್ ತೀರ್ಕೊಂಡ ತಕ್ಷಣನೇ ಅವ್ರ ತಲೆಯಲ್ಲಿ ಏನ್ ಬಂದಿದೆ ಅಂತಂದ್ರೆ, ನಾನ್ ಹೆಂಗ್ ಬದುಕೋದು ಇನ್ಮೇಲಿಂದ, ನನ್ ಜೊತೆಗೆ ಇಷ್ಟು ವರ್ಷ ಸಹಪಾಠಿ ಆಗಿರ್ತಕ್ಕಂಥವಳು ಇಲ್ಲಲ್ಲ ಈಗ.
ಹ್ಞೂ ಹ್ಞೂ ಹ್ಞೂ.
ಓಕೆ, ಸೊ ಆ ತರದ್ದು ಹೈಪರ್ ಟೆನ್ಷನ್ಗಳನ್ನ ತಲೆಗೆ ತಗೊಳ್ಳೋದು.
ಓಕೆ.
ಅದಾದ್ಮೇಲೆ ಬರೀ ಬಿ ಪಿ ಇಂದಾನೆ ಪ್ಯಾರಲಿಸಿಸ್ ಸ್ಟ್ರೋಕ್ ಆಗ್ಬೇಕಂತ ಇಲ್ಲ, but more than seventy percent cases ಅಲ್ಲಿ ಅದೇ ಆಗೋದು.
ಹಾಂ. ಓಕೆ.
ಶುಗರ್ ನಿಂದನೂ ಆಗ್ಬೋದು, ಹೈಪರ್ ಟೆನ್ಷನ್ ಇಂದನೂ ಆಗ್ಬೋದು, ಅದಾದ್ಮೇಲೆ ಬ್ಲಡ್ ಲೀಕೇಜ್ ಇಂದ ಆಗ್ಬೋದು, ಹೆಮರಾಯ್ಜ್ ಇಂದ ಆಗ್ಬೋದು, ಸೊ ಬ್ಲಾಕೇಜ್ ನಿಂದ ಆಗ್ಬೋದು, ಕ್ಲಾಟ್ ಫ್ಯಾಟ್ ಏನಾದ್ರೂ ಆಗಿ ಆಗಿರ್ಬೋದು.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ. ಓಕೆ ಓಕೆ.
ಬಟ್ ಏನೇ ಆದ್ರೂ ಇವಾಗ ಇವರೇ ಇವತ್ತಿಗೆ ಎಷ್ಟ್ ದಿನದ ಹಿಂದೆ ಇಲ್ಲಿಗೆ ಬಂದಿದ್ರಿ ನೀವು?
ಹ್ಞೂ
ಈಗ ನಾನು ಈ ಸೊ ಹೋದ ಸೋಮವಾರ ಆಯ್ತಿಲ್ಲ,
ಹ್ಮ್
ಹೋದ್ ಸೋಮವಾರ ಬಂದಿದ್ರಿ.
ಹೋದ ಸೋಮವಾರದ ಸೋಮವಾರಕ್ಕೆ ಹದಿನೈದು ದಿವಸದಲ್ಲೇ ಒಂದ್ಸಲ ಬಂದೆ.
ಹಾ
ಅದಕ್ಕಿಂತ ಮುಂಚೆ ಒಂದು ತಿಂಗಳು ಮಾತ್ರೆ ತಗೊಂಡು ಹೋದಾಗ ಈಗ ಎರಡು ಸಲ ಬಂದು ಹೋಗಿದ್ದೇನೆ.
ಎರಡ್ ಸಲ ಬಂದೋಗಿರಿ.
ಹ್ಮ್
ಹೋದ್ ಸತಿ ಬಂದಾಗ ಇಲ್ಲಿ ಆರಾಮಾದ್ರೆ ಎಷ್ಟ್ ಜನ ಬಂದಿದ್ರು?
ಆರಾಮ್ ಇಲ್ದವ್ರೆ ಇದ್ದವ್ರು.
ಆರಾಮಾಗಿ ಹೇಳಕ್ ಬಂದಿದ್ರಲ್ಲ ನೀವು, ಹೋದ್ ಸತಿ ಬಂದಿದ್ರಲ್ಲ, ತುಂಬಾ ಹೊತ್ತು ಕುಂತಿದ್ರಲ್ವಾ ಇಲ್ಲಿ ನೀವು?
ಹ್ಮ್ ಹ್ಮ್ ಬಂದು ಕುಂತಿದ್ದು ನಾವು ಭಾಳ
ಹೌದು. ಅವಾಗ ಎಷ್ಟ್ ಜನ ಬಂದು ನನಗೆ ಆರಾಮಾಗೈತೆ ಅಂತ ಹೇಳೋದ್ರು?
ಹೇಳಿದ್ರಿ, ಸುಮಾರು ಜನ ಬಂದು ಹೇಳಿ ಹೋದ್ರು.
ಅಂದ್ರೆ ಇವ್ರು ಬರೋ ದಿನ
ಹಾ ಹಾ ಹಾ
ಹ್ಮ್
ಆ ಇವ್ರೊಬ್ರೇ ಅಲ್ಲ ಸರ್, ಅವತ್ತು ಇವ್ರು ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಕೊಂಡ್ವಲ್ಲ, ಇವ್ರ ಹತ್ರ
ಹಾ ಹಾ
ನಾನು ಬೆಳಗ್ಗೆ
ಇದ್ರು ಅಂತ ಕರ್ಸಿದ್ವಿ.
ಹಾ
ಬೆಳಗ್ಗೆ ಹತ್ತುವರೆ ಹತ್ತು ಗಂಟೆಗೆ ಬಂದವನು ಸರ, ನಾಲ್ಕು ಗಂಟೆವರೆಗೆ ಇಲ್ಲೇ ಅದೇನೆ. ಒಂದ್ ಸ್ವಲ್ಪ ದುಡ್ಡಿನ ಸಮಸ್ಯೆ ಇತ್ತು, ಮಾರ್ಕೆಟ್ಗೆ ಹೋಗಿದ್ದೆ ತಮ್ಮವರು.
ಹಾ
ಮಾರ್ಕೆಟ್ ಹೋದಾಗ ಒಂದ್ ಸ್ವಲ್ಪ ದುಡ್ಡು ಅವ್ರು ಕೂಡ ಲೇಟ್ ಮಾಡಿದ್ರು. ಅವಾಗ ಒಂದ್ ಸ್ವಲ್ಪ ದುಡ್ಡು ಶಾರ್ಟೇಜ್ ಇದ್ದಕ್ಕೆ ಫೋನ್ ವಾಟ್ಸಪ್ ಫೋನ್ ಇದು ಮಾಡಿ
ಹ್ಮ್
ಹಾ ಹಾ
ಫೋನ್ ಪ್ಲೇ ಮಾಡಿ ಆ ನಂತರ ಹೋಗಿದ್ದೆ ನಾನು ಮೆಡಿಸಿನ್.
ಇವ್ರು ಬರೋ ದಿನ ನಮಗೆ ಇವ್ರು ಆರಾಮಾಗಿದೆ ಅಂತ ಗೊತ್ತಾಗೋದು ಹೆಂಗ್ ಗೊತ್ತಾಯ್ತು ಅಂದ್ರೆ, ಇವ್ರು ಬಂದ್ರು, ಫಸ್ಟ್ ಟೈಮ್ ಬಂದಿದ್ರು, ಇಬ್ರೇನ್ ಮೂರ್ ಜನ ಇವ್ರು,
ಹಾ ಹಾ ಹಾ
ಮೂರ್ ಜನ ಓಮಿನಿ ಮಾಡ್ಕೊಂಡ್ ಬಂದ್ವಿ ಸರ್.
ಅಂದ್ರೆ ಆ ಓಮಿನಿ ಕಾರಲ್ಲಿ ಬಂದಿದ್ರು ಇವ್ರು, ಓಡಾಡಕ್ ಆಗ್ತಾ ಇರ್ಲಿಲ್ಲ.
ಹಾ ಹಾ ಓಕೆ.
ಓಕೆ, ಬಂದ್ ಕುತ್ಕೊಂಡಾಗ ನಮ್ಗೆ ಈಗ ನನ್ ಜಾಗದಲ್ಲಿ ಯಾರೇ ಇದ್ರು ಏನ್ ಅನ್ಸುತ್ತೆ ಅಂದ್ರೆ, ಎಷ್ಟು ಅನಾಹುತ ಆಗಿದೆ, ಇದು ಹೆಂಗ್ ಸರಿ ಆಗ್ಬೋದು, ಈ ತರ ಥಾಟೇ ಬರುತ್ತೆ. ಬಟ್ ನಾನ್ ನೋಡಿದಾಗ ಏನ್ ಅನಿಸ್ತು ಅಂದ್ರೆ, ನನಗೆ ಮೊದ್ಲೇದಾಗಿ ಅವ್ರಿಗೆ ಆತ್ಮಸ್ಥೈರ್ಯ ತುಂಬಿದೆ ನಾನು, ನಿಮಗ್ ಏನು ಆಗಿಲ್ಲ, ತಲೆಯಿಂದ ಮೊದ್ಲು ಅದನ್ನ ತೆಗೆದಾಕ್ಬಿಟ್ರಿ.
ಹ್ಮ್
ಓಕೆ, ನೀವು ಬದುಕ್ಬೇಕು, ಎರಡೇ ದಾರಿ ಇರೋದು ನಮಗೆ ಅಲ್ವಾ, ಒಂದು ಬದುಕ್ಬೇಕು, ಇಲ್ಲ ಬಂದ್ ಈಗ ಆಗಿರೋದನ್ನೇ ಅನ್ಭವಿಸ್ಕೊಂತ ಅದೇನಂತಾರಲ್ಲ ಅದೇ ಇದ್ರಲ್ಲೇ ಹೋಗ್ತಾ ಹೋಗ್ಬೇಕು.
ಹ್ಮ್ ಹ್ಮ್
ಇಲ್ಲ ನಾವು ಬದುಕ್ಬೇಕು ಅಂದ್ರೆ ಅದನ್ನೆಲ್ಲ ತಲೆಯಿಂದ ತೆಗೆದಾಕಿ ಜೀವನ ಮಾಡ್ಬೇಕು.
ಹೌದು ಹೌದು ಹೌದು.
ಓಕೆ, ಅದಾದ್ಮೇಲೆ ನಮ್ಮ ಎಸ್ ವಿ ಪಿ ಎಲ್ ಸಂಸ್ಥೆ ಔಷಧಿಗಳೇನಿದಾವಲ್ಲ ಇವೆಲ್ಲ ಆರ್ಗ್ಯಾನಿಕ್, ಮತ್ತೆ ಇನ್ನೊಂದೇನಂದ್ರೆ ನ್ಯಾಚುರಲ್, ಜೀರೋ ಪರ್ಸೆಂಟ್ ಕೆಮಿಕಲ್ ಇರುತ್ತೆ ಇದರಲ್ಲಿ.
ಹ್ಮ್ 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 ಓಕೆ.
ಪಾಯಿಂಟ್ ಒನ್ ಪರ್ಸೆಂಟ್ ಯಾವುದೇ ರೀತಿಯಿಂದ ಇಂಗ್ರೀಡಿಯೆಂಟ್ಸ್ ಇರಲ್ಲ ಬೇರೆದು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನಾವು ಪ್ರಿಸರ್ವೇಟಿವ್ ಯಾವುದು ಇರಲ್ಲ.
ಹ್ಮ್ ಹ್ಮ್
ಈಗ ನೀವು ಎಲ್ಲೇ ಹೋದ್ರೂ ಕೂಡ ಒಂದು ಒಳ್ಳೇದನ್ನ ತಗೋಬೇಕಂದ್ರೆ ಜೊತೆ ಕೆಮಿಕಲ್ ತಗೊಂಡ್ಬಿಡ್ತೀರಿ.
ಹೌದು.
ಓಕೆ, ಇದ್ರಲ್ಲಿ ಯಾವ್ದು ಕೆಮಿಕಲ್ ಇಲ್ಲ, ಸೊ ಸೈಡ್ ಎಫೆಕ್ಟ್ ಅನ್ನೋದು ಸಾಧ್ಯನೇ ಇಲ್ಲ.
ಹ್ಮ್ ಹೌದು.
ಸೊ ಅವ್ರಿಗೆ ಅದನ್ನೇ ತಿಳುವಳಿಕೆ ಮಾಡಿ ಮನವರಿಕೆ ಮಾಡಿ ಹೇಳ್ಕೊಟ್ಟೆ ನಾನು.
ಹಾ ಹಾ
ಹೇಳ್ಕೊಟ್ಮೇಲೆ ಅವ್ರು ಏನ್ ಮಾಡಿದ್ರು ಅಂದ್ರೆ, ನಮ್ಮನ್ನ ನಂಬಿದ್ರು, ನಂಬಿ ಔಷಧಿನ ತಗೊಂಡ್ರು, ತಗೊಂಡು ಒನ್ ಮಂತ್ ಬಳಸಿದ್ರು.
ಹಾ ಹಾ
ಒನ್ ಮಂತ್ ಕಂಪ್ಲೀಟ್ ಆಗೋದ್ರೊಳಗಡೆ ಅವರೇ ಹೇಳೋ ಪ್ರಕಾರ sixty to seventy percent recovery ಆಗಿದ್ದಾರೆ ಅವರು.
ಓಕೆ ಓಕೆ ಹಾ ಹಾ ಹಾ
ಓಕೆನಾ? ಅದಾದ್ಮೇಲೆ ಕಂಟಿನ್ಯೂ ಈಗ ಮಾಡ್ತಾ ಇದ್ದಾರೆ. ನಾನು ಹೇಳಿರೋದವ್ರಿಗೆ ಆರು ತಿಂಗಳು.
ಹ್ಮ್ ಹ್ಮ್ ಹ್ಮ್
ಓಕೆ, ಈಗ ಅವ್ರನ್ನ ಮಾತಾಡ್ತಾ ಇರೋದು ಒಂದೂವರೆ ತಿಂಗಳಾಯ್ತು ಅಷ್ಟೇ ಈಗ.
ಓಕೆ.
ಓಕೆ,
ಈಗ ಸ್ಟ್ರೋಕ್ ಆದವರು ಅಥವಾ ಪ್ಯಾರಲೈಸಿಸ್ ಆದವರು ಒಂದ್ಸಲ ಇದನ್ನ ಟ್ರೈ ಮಾಡಿ ಅಂತ ನೀವು ಹೇಳ್ತಾ ಇದ್ದೀರಿ. ಹ್ಮ್ ಹ್ಮ್ ಹ್ಮ್
ಹೌದು, ಟ್ರೈ ಮಾಡ್ರಿ. ಆಮೇಲೆ ಆತ್ಮಸ್ಥೈರ್ಯ ಕಳ್ಕೊಬೇಡ್ರಿ. ಅದಾದ್ಮೇಲೆ ಬರೀ ಪ್ಯಾರಲಿಸಿಸ್ ಸ್ಟ್ರೋಕ್ ಒಂದೇ ಅಲ್ಲ ನಾನು ಹೇಳ್ತಾ ಇರೋದು, ಕಾಲ್ ಈಗ ಕಾಲಿಗೆ ಗ್ಯಾಂಗ್ರೀನ್ ಅಂತ ಆಗಿರುತ್ತೆ, ಕಟ್ ಮಾಡ್ಸಕ್ಕಿಂತ ಮುಂಚೆ ಒಂದ್ಸತಿ ವಿಚಾರಿಸೋದು ತಪ್ಪೇನಿದೆ ನಾ ಹೇಳೋದು, ಹೆಂಗಿದ್ರು ಹೋಗುತ್ತಲ್ಲ, ಒಂದ್ಸತಿ ಪ್ರಯತ್ನ ಮಾಡೋದ್ರಲ್ಲಿ ತಪ್ಪಿಲ್ಲ.
ಹ್ಮ್ ಹೌದು. ಅಲ್ವಾ? ಹೌದು ಹೌದು ಕರೆಕ್ಟ್.
ಓಕೆ, ಏನೇ ಕಾಯಿಲೆಗಳಾಗ್ಲಿ, ಯಾವುದೇ ರೋಗಗಳು ಬರ್ಲಿ, ಒಂದ್ಸತಿ ಆ ಆಯುರ್ವೇದದ ಕಡೆಗೆ ಹೋಗಿ, ನಮ್ಮ ಹತ್ರ ಅಂತಲ್ಲ ನಾನು ಹೇಳೋದು, ಎಲ್ಲಾದ್ರೂ ಅಷ್ಟೇ ಒಂದ್ಸತಿ ಹೋಗಿ ವಿಚಾರಿಸ್ರಿ ಆಯುರ್ವೇದದ ಬಗ್ಗೆ.
ಹ್ಮ್ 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 ಓಕೆ. ಹ್ಮ್ ಓಕೆ ಓಕೆ.
ವಿಚಾರಿಸಿದಾಗ ನಿಮಗೆ ಕ್ಲಾರಿಟಿ ಸಿಗುತ್ತೆ, ಮುಂದೆ ಫ್ಯೂಚರ್ ಅಲ್ಲಿ ಏನ್ ಮಾಡ್ಬೇಕು ಮಾಡ್ರಿ. ಈ ಕಿಡ್ನಿ ಸ್ಟೋನ್ ಆಗಿರುತ್ತೆ, ಆಪರೇಷನ್ ಮಾಡಿಸ್ಬೇಕು, ಅದಕ್ಕಿಂತ ಇಂಪಾರ್ಟೆಂಟ್ ಏನ್ ಗೊತ್ತಾ, ಒಂದ್ಸತಿ ಹೋಗಿ ಆಯುರ್ವೇದಿಕ್ ತಗೊಳ್ಳೋದು.
ಹೌದು.
ನಿಮಗೆ ಒಂದು ಸಾವಿರ ಜನರು ತೋರಿಸ್ತೀನಿ ಸರ್, ಕಿಡ್ನಿ ಸ್ಟೋನ್ಗೆ ಒಂದು ಬಾಟ್ಲೆ ಮಾಡಿದ್ವಿ ನಾವು.
ಹ್ಮ್ ಹ್ಮ್
ಓಕೆ, ಸ್ಟೋನ್ ತಂದ್ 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 ಕೊಡ್ತಾರೆ, ಬಾಟಲ್ ಹಾಕಿ ಹಾಕಿಡ್ತೀವಿ.
ಹ್ಮ್
ಅಷ್ಟು ರಿಸಲ್ಟ್ ಓರಿಯೆಂಟೆಡ್ ಔಷಧಿಗಳು ಸಿಗ್ತವೆ ಇಲ್ಲಿ, ಯಾವುದೇ ಸೈಡ್ ಎಫೆಕ್ಟ್ ಇರಲ್ಲ.
ಹ್ಮ್ ಹ್ಮ್
ಪೈಲ್ಸ್ ಬಗ್ಗೆ ಆಗ್ಲೇ ಮಾತಾಡ್ತಾ ಇದ್ವಿ, ಪೈಲ್ಸ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಇದೆ.
ಹೌದು. ಓಕೆ.
ಅದಾದ್ಮೇಲೆ ಪ್ಯಾರಲಿಸಿಸ್ ಸ್ಟ್ರೋಕ್ ನಿಮ್ ಕಣ್ ಮುಂದೆ ನೋಡ್ತಾ ಇದ್ದೀರಾ.
ಹೌದು.
ಸೋರಿಯಾಸಿಸ್ ಅಂತ ನೀವು ಆಗ್ಲೇ ಮಾತಾಡಿದ್ರಿ.
ಹೌದು.
ಸೊ ಒಂದಲ್ಲ ಒಂದು ಸಮಸ್ಯೆಗಳು ಇದ್ದೇ ಇರ್ತವೆ ಮನುಷ್ಯನಿಗೆ, ಎಲ್ಲದಕ್ಕೂ ರಿಸಲ್ಟ್ ಇದೆ.
ಈಗ ಏನೇ ಆರೋಗ್ಯ ಸಮಸ್ಯೆ ಆದ್ರೂ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು.
ಹದಿನಾಲ್ಕು ನೂರು ಪ್ರಾಡಕ್ಟ್ಸ್ ಇದಾವೆ ನಮ್ಮ ಹತ್ರ.
ಓಕೆ.
ಗುಡ್ ಮಾರ್ನಿಂಗ್ ಇಂದ ಗುಡ್ ನೈಟ್ ವರ್ಗೂ ಇದಾವೆ.
ಓಕೆ.
ನೀವು ಯಾವುದೇ ಇದು ಒಂದು ಟೂತ್ ಪೇಸ್ಟ್ ಬೇಕಾ, ನ್ಯಾಚುರಲ್ ಬಳಸ್ಬೇಕಾ, ಇಲ್ಲಿಗೆ ಬನ್ನಿ.
ಹಾ ಹಾ ಹಾ.
ಓಕೆ, ಎಲ್ಲದಕ್ಕೂ ಇಲ್ಲಿ ಸಿಗುತ್ತೆ.
ಓಕೆ.
ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ಥೆರಪಿ ಅಂತ ಬರುತ್ತೆ, ಎಲ್ ಬಯೋಮ್ಯಾಗ್ನೆಟಿಕ್ ಬೆಡ್ ಅಂತ ಬರುತ್ತೆ.
ಹ್ಮ್.
ಸರ್ ನಿಮಗೆ ನಾವು ಎಲ್ಲ ಕೊಟ್ಟಿದ್ವಿ ಅಲ್ವಾ, ಅವನ್ನೆಲ್ಲ ಬೇಕಾದ್ರೆ ನೀವು ಅದನ್ನ ಲೈವ್ ಅಲ್ಲಿ ನೋಡ್ಬೋದು.
ಹೌದು. ಹಾ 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 ಹಾ.
ಓಕೆ, ಪ್ರತಿಯೊಂದು ನಮ್ಮ ಹತ್ರ ಸಿಗ್ತವೆ.
ಓಕೆ.
ನ್ಯಾಚುರಲ್ ಆಗಿರ್ಲಿಕ್ಕೆ ಆಲ್ಟರ್ನೇಟಿವ್ ಸಿಸ್ಟಮ್ಸ್ ಇದಾವೆ ಆ ತರ ಸರ್.
ಓಕೆ ಓಕೆ. ನೀವೇನೋ ಹೇಳ್ತಾ ಇದ್ರಿ ಆವಾಗಲೇ ಫ್ರಾಂಚೈಸಿ ಕೂಡ ನಾವು ಇದಕ್ಕೆ ಕೊಡ್ತೀವಿ ಅಂತ.
ಹೌದು ಸರ್,
ಯಾವ ರೀತಿ ಫ್ರಾಂಚೈಸಿ? ಈಗ ಒಂದು ಊರಲ್ಲಿ ಇದೇ ಸಂಸ್ಥೆಯನ್ನ ಅವ್ರೇನಾದ್ರೂ ಮಾಡೋದಕ್ಕೆ ಅವಕಾಶ ಇದೆಯಾ ಹೇಗೆ ಅಂತ?
ಹೌದು ಸರ್. ಈಗ ಏನಂತಂದ್ರೆ ಸಿಂಪಲ್ ಆಗಿ ನೀವೀಗ ಇವರು ಒಂದು ಐವತ್ ಅರವತ್ ಕಿಲೋಮೀಟರ್ ದೂರದ ಊರವರು.
ಹಾ ಹಾ. ಓಕೆ. ಹೌದು.
ಓಕೆ, ಆ ಊರಲ್ಲಿ ಹೋಗಿ ನಾವೇನಾದ್ರೂ ಅಕಸ್ಮಾತ್ ಆಗಿ ಔಷಧಿ ತಗೋಬೇಕು ಅಂತಂದ್ರೆ ಇಲ್ಲಿಗೆ ಬರ್ಬೇಕು ಅಂದ್ರೆ ಐವತ್ ಕಿಲೋಮೀಟರ್ ಜರ್ನಿ ಮಾಡ್ಬೇಕು.
ಹಾ. ಓಕೆ. ಹೌದು. ಹ್ಮ್ ಹ್ಮ್.
ಓಕೆ, ಅದ್ರ ಬದಲು ಅಲ್ಲೇ ಲೋಕಲ್ ಅಲ್ಲೇ ನೀವು ಬೇಕಾದ್ರೆ ಒಂದು ಸಣ್ಣದಾಗಿ ಶಾಪ್ ತರ ಮಾಡ್ಕೊಂಡು ನೀವು ಅದರಲ್ಲಿ ನಮ್ಮಲ್ಲಿ ಟೂತ್ ಪೇಸ್ಟ್ ಸಿಗುತ್ತೆ, ಬ್ರಷ್ ಸಿಗುತ್ತೆ, ಪೇಸ್ಟ್ ಸಿಗುತ್ತೆ, ಟೀ ಪೌಡರ್ ಸಿಗುತ್ತೆ, ನ್ಯಾಚುರಲ್ ಆಗಿರ್ತಕ್ಕಂಥದ್ದು.
ಓಕೆ. ಹ್ಮ್ ಹ್ಮ್.
ಅದಾದ್ಮೇಲೆ ಆಯುರ್ವೇದಿಕ್ ನೋನಿ, ಅಶ್ವಗಂಧ, ಮುಲೇತಿ, ಗೋಜಿ ಬೆರಿ, ಪ್ರತಿಯೊಂದು Himalayan berry, acai berry, triple stem cells, ಪ್ರತಿಯೊಂದು ಔಷಧಿಗಳು ಸಿಗ್ತವೆ.
ಹಾ ಹಾ. okay. ಹಾ ಹಾ. ಹ್ಮ್ ಹ್ಮ್ ಹ್ಮ್.
ಅದನ್ನ ಚಿಕ್ಕದಾಗಿ ನೀವೇನಂತಂದ್ರೆ ಫ್ರಾಂಚೈಸಿ ತರ ಮಾಡ್ಕೊಂಡು ಯೂಸ್ ಮಾಡುವ.
ಓಕೆ.
Agriculture items N numbers of ಇದಾವೆ, ಇಪ್ಪತ್ತೈದು ಅಗ್ರಿಕಲ್ಚರ್ ಪ್ರಾಡಕ್ಟ್ ಸಿಗ್ತವೆ ನಮ್ಮ ಹತ್ರ.
ಓಹೋ.
ಓಕೆ, ಆ ಗೊಬ್ಬರ ಸಿಗುತ್ತೆ, ಅದಾದ್ಮೇಲೆ ಸ್ಪ್ರೇ ಸಿಗುತ್ತೆ, ಹ್ಯೂಮಿಕ್, ಫಲ್ವಿಕ್, ಅಮಿನೋ ಆಸಿಡ್ಸ್ ಎಲ್ಲ ಸಿಗ್ತವೆ.
ಓಕೆ ಓಕೆ. ಹಾ ಹಾ. ಹಾ ಹಾ.
ಟೋಟಲ್ ಆಗಿ ಹೇಳ್ಬೇಕು ಅಂದ್ರೆ ಸರ್, ನೀವು ಆರ್ಗ್ಯಾನಿಕ್ ಆಗಿ ಜೀವನ ಮಾಡಕ್ ರೆಡಿ ಇದ್ರೆ ಮಾಡ್ಸಕ್ ನಾವು ರೆಡಿ ಇದೀವಿ ಆ ತರ.
ಹ್ಮ್ ಹ್ಮ್. ಎಸ್ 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 ಖಂಡಿತ ಖಂಡಿತ. ಸೊ ಸ್ಟ್ರೋಕ್ ಬಗ್ಗೆನೆ ಒಂದು ವಿಡಿಯೋನ ಈ ಹಿಂದೆ ನಿಮ್ಮ ಸಂಸ್ಥೆಯಿಂದ ನಾವು ಮಾಡಿದ್ವಿ.
ಹೌದು ಸರ್,
ಸೊ ಅದನ್ನ ನೋಡಿ ಸುಮಾರು ಜನ ಇಲ್ಲಿ ಬಂದಿದ್ದಾರೆ ಅಂತ ಅನ್ಕೊಂತೀನಿ. ಸೊ ಇವ್ರು ಕೂಡ ಅದನ್ನ ನೋಡಿನೇ ಬಂದಿರುವಂತದ್ದು.
ಹೌದು ಸರ್, ಹೌದು ಸರ್.
ಸೊ ಎಲ್ಲೆಲ್ಲಿಂದೆಲ್ಲ ಬಂದ್ರು ಜನಗಳು?
ಸರ್ ನಮ್ಮಲ್ಲಿಗೆ ಬೆಂಗಳೂರಿಂದ ಬರ್ತಾರೆ, ಮೈಸೂರಿಂದ ಬಂದಿದ್ದಾರೆ, ಮಂಗಳೂರಿಂದ ಬಂದಿದ್ದಾರೆ, ಕುಂದಾಪುರದಿಂದ ಬಂದಿದ್ದಾರೆ.
ಹಾ ಹಾ. ಓಕೆ. ಇಲ್ಲಿಗೆ ಬರ್ಬೇಕು ಅಂತ ಇದೆಯಾ?
ಇಲ್ಲ ಸರ್, ಆ ತರ ಇಲ್ಲ.
ಓಕೆ.
ಏನಂತಂದ್ರೆ ಈಗ ಕೆಲವೊಬ್ರಿಗೆ ನಂಬಿಕೆ ಇರಲ್ಲ.
ಹ್ಮ್.
ಮೊದಲನೇದು ಏನಂದ್ರೆ ಈಗ ಎರಡ್ ರೀತಿ ನೋಡ್ಬೇಕು ನಾವು. ಒಂದು ನಂಬಿಕೆ ಇರಲ್ಲ ಕೆಲವೊಬ್ರಿಗೆ.
ಹೌದು.
ನಂಬಿಕೆ ಇದ್ರೂ ಏನಾಗುತ್ತೆ ಅಂದ್ರೆ ಕೆಲವೊಬ್ರಿಗೆ ಒಂದ್ಸತಿ ಮಾತಾಡಿಸಿ ತಗೊಂಡ್ಬಿಡೋಣ ಅನ್ನೋದೊಂದಿರುತ್ತೆ.
ಹ್ಮ್.
ನಾವು ನಿಮಗೆ ಆ ತೋರಿಸಿ ತಗೊಳ್ಳೋಣ ಅನ್ನೋದಿರುತ್ತೆ.
ತೋರಿಸಿ ತಗೊಳ್ಳೋಣ ಅಂತ.
ನೀವು ತೋರಿಸಿ ತಗೊಳ್ಳೋದಾದ್ರೆ ರಾಣೆಬೆನ್ನೂರಿಗೆ ಬನ್ನಿ, ಇಲ್ಲ ನಮಗೆ ನಂಬಿಕೆಯನ್ನು ತಗೊಳ್ತೀನಿ ಅಂದ್ರೆ ನಿಮ್ ಮನೆಗೆ ತರಿಸ್ಕೊಳ್ಳಿ.
ಹ್ಮ್. ಹ್ಮ್.
ಒಟ್ಟು ಏನಂದ್ರೆ ಉಪಯೋಗಿಸಿ. ನಾ ಹೇಳೋದು ಉಪಯೋಗಿಸಿದ್ರೆ ನೀವು ನನ್ನ ನಂಬಿದ್ರೆ ನಾನು ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಸತ್ಯನೇ ಮಾಡೋದು.
ಓಕೆ.
ಓಕೆ, ಯಾವುದೇ ರೀತಿಯಿಂದ ನಿಮಗೆ ಇಲ್ಲಿಂದ ಕೆಟ್ಟದ್ದಾಗಲ್ಲ.
ಹೌದು ಹೌದು. ಹ್ಮ್ ಹ್ಮ್. ಕರೆಕ್ಟ್ ಕರೆಕ್ಟ್.
ಆಯುರ್ವೇದ ಯಾವತ್ತು ಯಾರಿಗೂ ಕೆಟ್ಟದ್ ಮಾಡಿಲ್ಲ.
ಹೌದು ಹೌದು
ಆಮೇಲೆ ನೀವೇ ಇಲ್ಲಿವರೆಗೂ ಎರಡು ವರ್ಷ ಆಯ್ತು ನಮ್ ಜೊತೆಗೆ ಇರಕತ್ತಿ.
ಹೌದು.
ಒಂದೇ ಒಂದು ನಮಗೆ ಏನಂತಂದ್ರೆ ನೆಗೆಟಿವ್ ಥಾಟ್ಸ್ ಆಮೇಲೆ ಕಮೆಂಟ್ಸ್ ಇಲ್ಲ ನಮ್ದಕ್ಕೆ.
ಹ್ಮ್.
ಹಂಡ್ರೆಡ್ ಪರ್ಸೆಂಟ್ ಒರಿಜಿನಲ್ ಮತ್ತೆ ಕ್ವಾಲಿಟಿ ಇರ್ತಕ್ಕಂಥದನ್ನ ನ್ಯಾಚುರಲಿ ಜನರಿಗೆ ತಲುಪಿಸ್ತಕ್ಕಂಥ ಕೆಲಸ ನಾವು ಮಾಡ್ತಾ ಇದೀವಿ.
ಎಸ್ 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 ಖಂಡಿತ. ನನಗಂತೂ ಖುಷಿ ಆಯ್ತು. ಯಾಕಂದ್ರೆ ನಾವು ಕಳೆದ ಬಾರಿ ವಿಡಿಯೋ ಮಾಡಿದಾಗ ನಾವು ಇನ್ಫಾರ್ಮೇಶನ್ ಅನ್ನ ಪಾಸ್ ಮಾಡಿದ್ವಿ, ಸ್ಟ್ರೋಕ್ ಹೆಂಗಾಗುತ್ತೆ, ಬಂದಾಗ ಏನ್ ಮಾಡ್ಬೇಕು, ಇದಕ್ಕೆ ನ್ಯಾಚುರಲ್ ಆಗಿ ಗುಣಪಡಿಸ್ಕೊಳ್ಳೋದಕ್ಕೆ ನಮ್ಮ ಹತ್ರ ಏನಿದೆ ಅನ್ನೋದ್ರ ಬಗ್ಗೆ ಒಂದು ಮಾಹಿತಿಯನ್ನ ಕೊಟ್ಟಿದ್ವಿ. ಆದ್ರೆ ಇವತ್ತಿನ ಎಪಿಸೋಡ್ ಅಲ್ಲಿ ಡೈರೆಕ್ಟ್ ಆಗಿ ಅದರಿಂದ ಗುಣಮುಖರಾದವರನ್ನೇ ಇಲ್ಲಿಗೆ ಬಂದಾಗ್ಲೇ ನಾವು ಆ ವಿಡಿಯೋನ ಮಾಡಿದೀವಿ.
ಇನ್ನೂ ಒಂದ್ ಏನ್ ಮಾಡ್ರಿ ಅಂದ್ರೆ, ವಿಡಿಯೋ ಮಧ್ಯದಲ್ಲೇ ನಾನ್ ನಿಮಗೆ ಇಲ್ಲಿ ನೀವೀಗ ಬಂದಾಗ ಇವ್ರನ್ನ ಕರ್ಸಿದೀವಿ.
ಓಕೆ, ಹಾ, ಹೌದು
ಈಗ ನೀವ್ ಇಲ್ದಾಗ ತುಂಬಾ ಜನ ಬಂದ್ ಬಂದ್ ಹೇಳಿರ್ತಾರೆ, ಆ ತರದ ವಿಡಿಯೋಸ್ಗಳನ್ನ ಮಾಡ್ಕೊಂಡಿದೀವಿ.
ಹೌದು, ಹಾ, ಖಂಡಿತ ಅದನ್ನು ಕಳಿಸಿ.
ಅದನ್ನ ನಿಮಗೆ ಒಂದಿಷ್ಟು ನಾನು ಶೇರ್ ಮಾಡ್ತೀನಿ. ಓಕೆ, ಅದನ್ನ ಇದ್ರಲ್ಲಿ ಕ್ಲಿಪ್ ಕ್ಲಿಪ್ ಮಾಡಿ ಹಾಕ್ರಿ. okay, ಅದಾದ್ಮೇಲೆ ಆ ಸ್ಟ್ರೋಕಿನ ವಿಡಿಯೋ ಐತಲ್ಲ, ಅದ್ರ ಲಿಂಕ್ ಕೊಟ್ಬಿಡ್ರಿ.
S S S ಖಂಡಿತ.
ಇದಕ್ಕೆ ಜನರಿಗೆ ಅನುಕೂಲ ಆದ್ರೆ ಒಳ್ಳೇದು.
ಓಕೆ, ಎಸ್
ಅಮ್ಮ, ಯಾವ ಊರು?
ದಂಡಿಗೆ.
ದಂಡಿಗೆಹಳ್ಳಿನಾ? ಇಲ್ಲ ರಾಣೆಬೆನ್ನೂರು ತಾಲೂಕಾ?
ಹ್ಞೂ ರೀ.
ಏನ್ ತೊಂದರೆ ಆಗಿತ್ತು ನಿಮಗೆ?
ನಮಗೆ ಕೈ ಜುಮ್ ಜುಮ್ ಅನ್ನೋದು.
ಎಷ್ಟು ದಿವಸದಿಂದ ಇತ್ತದು?
ಈಗ ಒಂದು ತಿಂಗಳಿಂದ ಐತ್ರಿ, ಎರಡು ತಿಂಗಳಿಂದ ಐತ್ರಿ.
ಹಾ, ಈಗ ಈಗ ಮೆಡಿಸಿನ್ ತಗೊಂಡಿದ್ರಿ, ಈಗ ಒಂದು ತಿಂಗಳಲ್ಲೇ ನೀವು ಆರಾಮಾಗಿದ್ದೀರಾ?
ನಾವು ಒಂದು ತಿಂಗಳ ಆತ್ರಿ ಬಂದು ತೋರ್ಸ್ಕೊಂಡು. ಹ್ಞೂ ರೀ, ಒಂದು ತಿಂಗಳು. ಹ್ಞೂ ರೀ, ಆರಾಮಾಗ್ಯಾವ.
ಸಂಪೂರ್ಣ ಆರಾಮಾಗಿದೆಯಾ?
ಹ್ಞೂ ರೀ, ಸಂಪೂರ್ಣನ ಆರಾಮಾಗ್ಯಾವ್ರಿ.
ಈಗ ನಿಜ ಹೇಳಮ್ಮ, ಈಗ ಈಗ ನಿಮ್ಮ ಪರಿಣಾಮ?
ಕರೆಗ್ರಿ, ಸಂಪೂರ್ಣ ಆರಾಮಾಗ್ಯಾವಿ. ನಾವು ಬ್ಯಾಡ ಅಂದಿವ್ರಿ, ಸಾಕು ಒಂದೇ ಸಲ ಅಂದ್ರ.
ಹಾ, ಈಗ ಆರಾಮಿದ್ದೀರಾ?
ಹ್ಞೂ ರೀ, ಆರಾಮಾಗ್ಯಾವ್ರಿ.
ಈಗ ನಮ್ಮ ಮೆಡಿಸನ್ ಈಗ ನಮ್ಮ
ಅದ ಇನ್ನ ಇಲ್ರಿ, ಒಂದ್ ಸ್ವಲ್ಪ ಇಲ್ಲೇ ಅನ್ನೋದೇ ಅದಿಷ್ಟ ಪಾಡಕತಿ ಅಂತ ಬಿಟ್ಟಿದ್ದೀವ್ರಿ.
ಹಾ ಹಾ
ನಮ್ಮ ಮನೆಯವ್ರು ಬ್ಯಾಡ ನನ್.
ಆಯ್ತಮ್ಮ. ಈಗ ನಮ್ಮಲ್ಲಿ ಮೆಡಿಸಿನ್ ತಗೊಂಡಿದ್ರಿ, ಒಂದ್ ತಿಂಗಳಾಯ್ತು ತಗೊಳಕತ್ತಿ, ಈಗ ಸಂಪೂರ್ಣ ಆರಾಮಾಗಿದೆ ಒಟ್ಟು.
ಹ್ಞೂ ರೀ, ನಿಮ್ಮಲ್ಲಿ ಒಂದ್ ತಿಂಗಳಾಯ್ತು, ಸಂಪೂರ್ಣ ಆರಾಮಾಗೈತಿ.
ನಿಮ್ಗೆ ಏನ್ ತೊಂದರೆ ಆಗಿತ್ತು ಮೊದಲು?
ಕೈ ಜುಮ್ ಜುಮ್ ಅನ್ನೋದು, ಬೆನ್ ಬಿಗಿತ, ಇಲ್ಲಿದ್ದ ಇವೆರಡು ನೀ ಅವ್ರ ಹೆಂಗ ಸಂಜೆ ಅಷ್ಟೊತ್ತಿಗೆ ಅಳು ಅಳು ಅಳ್ತಿದ್ವಿ.
ಹಾ ಹಾ ಈಗ ಮೊದಲಿನ ನಂತರ ಏನು ಯಾವುದೇ ನೋವು ಏನಿಲ್ಲ?
ಏ ಯಾವ ಯಾವ ನೋವು ಇಲ್ರಿ, ಏನಿಲ್ರಿ, ಎಲ್ಲ ಆರಾಮಾಗೈತಿ.
ಈಗ ಮೈ ಕೈ ನೋವು, ಕೈ ಜುಮ್ ಜುಮ್ ಅನ್ನೋದು ಎಲ್ಲ ಆರಾಮಾಗಿದೆ.
ಎಸ್ ಖಂಡಿತ. ಸೊ ಇವರಿಗೆ ಆ್ಯಕ್ಚುಲಿ thanks ಹೇಳ್ಬೇಕು, ಅಷ್ಟು ದೂರದಿಂದ ಇಲ್ಲಿಗೆ ಬಂದು ಮೆಡಿಸಿನ್ ಅನ್ನು ತಗೊಂಡು ಗುಣಮುಖರಾಗಿದ್ದೀರಾ.
ಹಾ,
ನಿಮ್ಮ ಮುಖದಲ್ಲಿ ಒಂದು ನಗು ಇದೆ, ನನಗದು ಬಹಳ ಖುಷಿ ಆಯ್ತು ಸರ್. ಯಾಕಂದ್ರೆ ಆ ನಗು ಬಹುಶಃ ನಮ್ಮ ಕಾರ್ಯಕ್ರಮದ ಹಿಂದೆ ನಾವೇನ್ ಕಾರ್ಯಕ್ರಮ ಮಾಡಿದ್ವಿ, ಆ ನಗು ತರಿಸಿದೀವಿ ಅಂತ ಅನ್ಕೊಂತೀವಿ.
ಹೌದು
ಆ ಇನ್ಮೇಲೆ ತುಂಬಾ ಆರಾಮಾಗಿ ಬದುಕಿ ಅಂತ ಹೇಳೋಕೆ ಇಷ್ಟಪಡ್ತೀನಿ.
ಹೌದು, ಆಯ್ತು, thanks sir.
ನಿಮ್ಗೆ ನಮ್ಮ ಕಡೆಯಿಂದ thank you sir.
Thank you
Yes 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 thank you.
ಹ್ಞೂ,
ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ನೋಡಿ, ಅವರು ಅಷ್ಟು ದೂರದಿಂದ ಇಲ್ಲಿಗೆ ಬಂದಿದ್ದಾರೆ. ಸೊ ಅವ್ರು ಹೇಳ್ತಾ ಇದ್ರು ಒಂದೊಂದೂವರೆ ತಿಂಗಳ ಹಿಂದೆ ಅವ್ರ ಪರಿಸ್ಥಿತಿ ಬೇರೆ ರೀತಿ ಇತ್ತು, ಇವತ್ತು ತುಂಬಾ ಚೆನ್ನಾಗಾಗಿದೆ ಅಂತ. ಸೊ ಮಣಿಕಂಠ ಅವ್ರಿಗೂ ಕೂಡ ನಾವು ಒಂದು thanks ಹೇಳಬೇಕು. ಸೊ ನಿಮ್ಮ ಸೇವೆ ಹಿಂಗೆ ನಡೀಲಿ sir.
sir.
So ಓಕೆ,
ನಮ್ ಸೇವೆ ಮಾಡ್ತೀವಿ ನಾವು. ಇವರು ಇಲ್ಲಿಗೆ ಬರ್ಲಿಕ್ಕೆ ಹೆಗ್ಗದ್ದೆ ಸ್ಟುಡಿಯೋನೇ ಕಾರಣ. ಈ ತರ ಸಾವಿರಾರು ಜನರ ಮುಖಗಳಲ್ಲಿ ನಗು ನೋಡ್ಲಿಕ್ಕೆ ಆ ಏನಾದ್ರು ನೋಡ್ತಾ ಇದೀವಿ ಅಂದ್ರೆ ಅದಕ್ಕೆ ಹೆಗ್ಗದ್ದೆ ಸ್ಟುಡಿಯೋನೇ ಕಾರಣ.
yes yes ಹಾ, yes, thank you
ಅದಕ್ಕೋಸ್ಕರ ನಿಮ್ಗೂ ಕೂಡ ತುಂಬಾ ಧನ್ಯವಾದ ಹೇಳ್ತೀನಿ.
ಧನ್ಯವಾದ.
thank you thank you. ನಾನು ಕೂಡ ಎಸ್ ಹೌದು ಹೌದು, thank you.
ಸೊ ಎಲ್ಲೆಲ್ಲೂ ಓಡಾಡ್ತೀರಾ, ನೂರಾರು ಕಿಲೋಮೀಟರ್, ಮುನ್ನೂರು ಕಿಲೋಮೀಟರ್ ಇಂದ ಬಂದಿದ್ದೀರಾ ಈಗ.
ನಮಗೂ ಕೂಡ ತುಂಬ ಖುಷಿ ಆಯಿತು. ಯಾಕಂದ್ರೆ ನನ್ನ ಪ್ರಯತ್ನ ಇರೋದು ಆರೋಗ್ಯವನ್ನ ನಾವು ಸುಸ್ಥಿತಿಯಲ್ಲಿ ಇಟ್ಕೋಬೇಕು, ಆರೋಗ್ಯವನ್ನ ಚೆನ್ನಾಗಿ ಇಟ್ಕೋಬೇಕು. ಯಾರಿಗೆ ಆರೋಗ್ಯದ ಬಗ್ಗೆ ಜಾಸ್ತಿ ಪರಿಚಯ ಆಗಿರುತ್ತೆ ಅಂದ್ರೆ, ಯಾರ ಆರೋಗ್ಯವನ್ನ ಹಾಳು ಮಾಡ್ಕೊಂಡಿದ್ದಾರೆ ಅಥವಾ ಕಳ್ಕೊಂಡಿದ್ದಾರೆ ಅವ್ರಿಗೆ ಮಾತ್ರ ಅದರ ಗಂಧಗಾಳಿ ಗೊತ್ತಿರುವಂಥದ್ದು. ನಾನು ತುಂಬಾ ಚೆನ್ನಾಗಿದ್ದೀನಿ, ನಾನು ದಪ್ಪಗಾಗಿದ್ದೀನಿ, ನಾನು ಸುಂದರವಾಗಿ ಕಾಣಿಸ್ತಿದ್ದೀನಿ ಅಂತ ಯಾರಾದ್ರೂ ನಿಮ್ಮ ಎದುರುಗಡೆ ಹೇಳಿದ್ರೆ ಅವನು ಎಲ್ಲೋ ಒಂದು ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಅವನು ತನ್ನನ್ನು ತಾನು ಸಿಲುಕಿಸ್ಕೊಳ್ತಾ ಇದ್ದಾನೆ ಅಂತ ಅರ್ಥ ಅನಾರೋಗ್ಯಕ್ಕೆ. ಸೊ ಹಂಗಾಗಿ ಚೆನ್ನಾಗಿ ಕಾಣಬೇಕು ಅನ್ನೋ ದೃಷ್ಟಿಯಲ್ಲಿ ನಾವು ಏನೇನೋ ತಿಂದು ನಮ್ಮ ಆರೋಗ್ಯವನ್ನು ಹಾಳು ಮಾಡ್ಕೊಳ್ಳೋದಲ್ಲ. ನೀವು ಚೆನ್ನಾಗಿ ಕಂಡಿಲ್ಲ ಅಂದ್ರೂ ಪರವಾಗಿಲ್ಲ, ಆರೋಗ್ಯ ಚೆನ್ನಾಗಿದ್ರೆ ಸಾಕು. ಮನ ದೇಹದ ಒಳಗಡೆ ಇರುವಂಥ ಆರ್ಗ್ಯಾನ್ಸ್ಗಳು ಚೆನ್ನಾಗಿ ವರ್ಕ್ ಮಾಡಿದ್ರೆ ಯಾರಿಗೆ ಏನು ಸಮಸ್ಯೆ ಬರೋದಿಲ್ಲ. ಇವತ್ತು ನಾವು ತಿಂತಾ ಇರುವಂಥದ್ದು ಎಲ್ಲವೂ ಕೂಡ ಕೆಮಿಕಲ್ ಆಗಿದೆ. ಸೊ ಆದ್ರಿಂದ ಅದನ್ನೆಲ್ಲ ಸ್ವಲ್ಪ ಆದ್ರೂ ಬಿಟ್ಟು ಹೊರಗಡೆ ಬರಲಿ ಅನ್ನುವಂಥ ಮನೋಭಿಲಾಷೆ ನಂದು ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. ಸ್ಟೇಟ್ಯೂ Heggadde Studio.